ವೀಕ್ಷಕರೇ, ಪುರಾಣದ ಇತಿಹಾಸದಲ್ಲಿ ಮನ್ಮಥನು ರತಿಯನ್ನು ಒಲಿಸಿಕೊಳ್ಳಲು ಹಲವಾರು ದೈವಿಕ ಪ್ರಯತ್ನಗಳನ್ನು ಜಪತಪಗಳ ಮೂಲಕ ಮನ್ಮಥನು ರತಿಯನ್ನು ಒಲಿಸುತ್ತಾನೆ. ವೀಕ್ಷಕರೇ, ಹೀಗೆ ನಿಮ್ಮ ಜೀವನದಲ್ಲಿ ನೀವು ತುಂಬ ಇಷ್ಟಪಡುವ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದರೆ ಅಥವಾ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಅಥವಾ ನೀವು ನಂಬಿರುವಂತಹ ವ್ಯಕ್ತಿ ದೂರವಾಗಿದ್ದರೆ ಪುನಃ ಮತ್ತೆ ಬಂದು ಸೇರಬೇಕೆಂದರೆ ಈ ಒಂದು ಸಣ್ಣ ತಂತ್ರ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನೋಡಿ, ಎರಡು ಗೊಂಬೆಗಳಿವೆ. ಒಂದು ಪುರುಷ ಪ್ರಧಾನವಾಗಿದೆ ಹಾಗೂ ಇನ್ನೊಂದು ಸ್ತ್ರೀ ಪ್ರಧಾನವಾಗಿದೆ. ವೀಕ್ಷಕರೇ, ಇದು ಈ ಎರಡೂ ಗೊಂಬೆಗಳನ್ನು ನಾವು ಪುರುಷ ಪ್ರಧಾನವಾಗಿರುವುದಕ್ಕೆ ಕುಂಕುಮವನ್ನು ಬಳಸ್ಕೊಳ್ಬೇಕು ವೀಕ್ಷಕರೇ, ಹಾಗೂ ಸ್ತ್ರೀ ಪ್ರಧಾನವಾಗಿರುವಂಥದ್ದನ್ನು ಅರಿಶಿವನ್ ಅರಿಶಿನವನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳಬೇಕು ವೀಕ್ಷಕರೇ. ತದಾದ ನಂತರ ಇದನ್ನು ನಾವು ತಾಮ್ರದ ತಗಡಿನಿಂದ ಅದಕ್ಕೆ ಪುರುಷ ಪ್ರಧಾನವಾಗಿರುವಂಥದ್ದಾದರೆ ಪುರುಷನ ಹೆಸರಿನಲ್ಲಿ ಇಲ್ಲಿ ಕಾಣಿಸುತ್ತಿರುವಂತಹ ಮಂತ್ರದಿಂದ ಅದನ್ನು ಆಕರ್ಷಣೆ ಯಂತ್ರ ಸಿದ್ಧಿಯಾಗಿ ಬರೆದುಕೊಳ್ಬೇಕಾಗುತ್ತೆ ವೀಕ್ಷಕರೇ. ಇದಾದ ನಂತರ ಸ್ತ್ರೀ ಸ್ತ್ರೀ ಹೆಸರು ಸ್ತ್ರೀ ಆಕರ್ಷಣೆಯಾಗಿ ಈ ಮಂತ್ರವನ್ನು ಸ್ತ್ರೀಯಿಂದ ಆಕರ್ಷಣೆ ಯಂತ್ರ ಸಿದ್ಧಿಗೆ ತಗಡಿನ ಮೇಲೆ ಬರೆದುಕೊಳ್ಬೇಕಾಗುತ್ತೆ ವೀಕ್ಷಕರೇ. ಇದಾದ ನಂತರ ನಾನು ನಿಮಗೆ ನೇರವಾಗಿ ಆ ಮಂತ್ರವನ್ನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಸ್ತ್ರೀ ವಶದ ಯಂತ್ರ ಸಿದ್ಧಿ ಮಂತ್ರ ಈ ರೀತಿ ಇರ್ತದೆ. ನಿಮಗೆ ಅಲ್ಲಿ ಹೆಸರು, ನೀವು ಯಾವೊಂದು ಸ್ತ್ರೀಯನ್ನು ಆಕರ್ಷಣೆ ಮಾಡ್ತೀರಾ ಅವರ ಹೆಸರು ಬೇಕಾಗ್ತದೆ ವೀಕ್ಷಕರೇ. ಹಾಗೆಯೇ ಈ ಕಡೆ ಪುರುಷ ವಶದ ಯಂತ್ರ ಸಿದ್ಧಿ ಪ್ರಕಾರ ನೀವು ಯಾವೊಂದು ಹೆಸರನ್ನು ಬಳಸ್ತೀರಾ ಆ ಒಂದು ಹೆಸರಿಗೆ ನಾನು ಉದಾಹರಣೆ ಮುಖಾಂತರ ನಿಮಗೆ ತೋರಿಸ್ಕೊಂಡಿದ್ದೀನಿ ವೀಕ್ಷಕರೇ. ಈ ಮಂತ್ರವನ್ನು ಆ ತಗಡಿನ ಮೇಲೆ ಬರೆದುಕೊಂಡು ಆ ಎರಡೂ ಗೊಂಬೆಗಳ ಮೇಲೆ ನೀವು ಅರಿಶಿನ ಅಥವಾ ಕುಂಕುಮ ಎರಡನ್ನೂ, ಅರಿಶಿನ ಮತ್ತು ಕುಂಕುಮವನ್ನು ಈ ಮಂತ್ರದ ಮೇಲೆ ಹಾಕಿಕೊಳ್ತಾ ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಬೇಕು ವೀಕ್ಷಕರೇ. ವೀಕ್ಷಕರೇ, ನೀವು ಸ್ತ್ರೀ ಆಕರ್ಷಣೆ ಆದರೆ ಸ್ತ್ರೀ ಮಂತ್ರವನ್ನು ಜಪಿಸಬೇಕು, ಪುರುಷ ಮಂತ್ರ ಆಕರ್ಷಣೆ ಆದರೆ ಪುರುಷ ಮಂತ್ರವನ್ನು ಜಪಿಸಬೇಕು. ನೂರ ಎಂಟು ಬಾರಿ ಈ ಮಂತ್ರವನ್ನು.